शानवी के पेरेंट्स हैं?
ಯಾರು ಕೊಟ್ಟಿದ್ದು ಚಾಕ್ಲೇಟು? ಬಾಯ್ಲಿ ಬ್ಯಾಗ್ ಕೊಡಿಲ್ಲ ಕ್ಯಾ? ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನು ನಿಮ್ಮ ಭವ್ಯ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಈ ಬ್ಯುಸಿನಲ್ಲಿ ವ್ಲಾಗ್ನ ಈಗ ಶುರು ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ 11 ಗಂಟೆ ಆಗೋಗಿದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಪೂರ್ತಿಯಾಗಿ ನೋಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಅಂದರೆ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ರೆ ತಿಂಡಿ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ಚೆರಿ ಯಾವ ರೀತಿಯಾಗಿ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಅಳ್ಕೊಂಡು ಹೋಗ್ತಾಳೆ ಇಲ್ಲ ಖುಷಿ ಖುಷಿಯಿಂದ ಹೋಗ್ತಾಳೆ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇಬ್ಬರೂ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಟೈಮ್ ಆಗೋಯ್ತು. ವಿಡಿಯೋ ಮಾಡಬೇಕು ಅನ್ನೋದು ಕಡೆ ಗಮನನೇ ಬಂದಿಲ್ಲ ನನಗೆ. ಇನ್ನು ಈ ಫಸ್ಟ್ ವೀಕಲ್ಲಿ ಇಬ್ರಿಗೂ ಟೈಮಿಂಗ್ಸ್ ಬೇರೆ ಇರುತ್ತೆ. ಅಂದರೆ ಇನ್ನೂ ಅವರು ಅಡ್ಜಸ್ಟ್ ಆಗಬೇಕಲ್ಲ, ನರ್ಸರಿ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಹೊಸ್ದಾಗಿ ಅಡ್ಮಿಷನ್ ಆಗಿರ್ತಾರಲ್ಲ, ಹಾಗಾಗಿ ಅವ್ರು ಚಿಕ್ಕವರಾಗಿರೋದ್ರಿಂದ ಅಡ್ಜಸ್ಟ್ ಆಗೋವರೆಗೂ ಒಂದು ವೀಕು ಅವ್ರನ್ನ ಸ್ವಲ್ಪ ಬೇಗ ಬಿಡ್ತಾರೆ. 8:30ರಿಂದ 11 ಗಂಟೆಗೆ ಬಿಟ್ಬಿಡ್ತಾರೆ. ಅಂದರೆ ಈಗ ಇಬ್ರಿಗೂ ಬೇರೆ ಬೇರೆ ಟೈಮಿಂಗ್ಸು, ಹೋಗೋದು ಇಬ್ರಿಗೂ ಒಂದೇ ಟೈಮು, ಬಟ್ ವಾಪಸ್ ಮನೆಗೆ ಬರೋದು ಇಬ್ರಿಗೂ ಬೇರೆ ಟೈಮಿಂಗ್ಸು. ಚೆರಿಗೆ 11 ಗಂಟೆಗೆ, ಅಪ್ಪುಗೆ 12:30ಗೆ. ಒಂದು ವೀಕ್ ಅಷ್ಟೇ ಈ ಥರ ಆಗುತ್ತೆ. ಬಟ್ ನೆಕ್ಸ್ಟ್ ವೀಕಿಂದ ಇಬ್ರಿಗೂ ಒಂದೇ ಟೈಮಿಂಗ್ಸ್, ಹೋಗೋದು ಒಂದೇ ಟೈಮಿಂಗ್ಸ್ ಮತ್ತು ಬರೋದು ಕೂಡ ಒಂದೇ ಟೈಮಿಂಗ್ಸ್ 12:30ಗೆ. ಇಬ್ಬರನ್ನು 8:30 ಅಷ್ಟರಲ್ಲಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ನೆಕ್ಸ್ಟ್ ನಾನು ಮನೆ ಕೆಲಸ ಎಲ್ಲ ಮುಗಿಸಿ, ಅಂದರೆ ಗುಡಿಸೋದು, ಒರೆಸೋದು, ಸ್ನಾನ ಎಲ್ಲ ಮುಗಿಸೋ ಅಷ್ಟರಲ್ಲಿ 11 ಗಂಟೆ ಆಗೇ ಹೋಯ್ತು. ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಿಲ್ಲ. ಇನ್ನೂ ದೀಪ ಕೂಡ ಹಚ್ಚಿಲ್ಲ, ಅಂದರೆ ಪೂಜೆನೂ ಮಾಡಿಲ್ಲ. ಕರ್ಕೊಂಡು ಬಂದ್ಬಿಡೋಣ, ಟೈಮ್ ಆಗೋಗ್ಬಿಡುತ್ತೆ, ಬಂದು ಹಚ್ಚೋಣ ಅಂತೇಳಿ ಸ್ಕೂಲ್ ಹತ್ರ ಬಂದೆ.
शानवी के पेरेंट्स हैं? हाँ। बाय बाय। कल सब लोग 8:15 मतलब 8:10 को आ जाना है। 8:10, 8:15 के बाद में कोई नहीं आना। पहले से बोलती हूँ, 8:10 को आ जाओ, 8:15 भी नहीं, 8:10 को। ओके, टाइम बराबर फॉलो करना है। जो भी लेट आएगा उसको एंटरटेन नहीं करेंगे। 8:10 को आ जाना।
ತೋರ್ಸು ತೋರ್ಸು ತೋರ್ಸು.
खुशी।
ಹಾಂ, ಹೌದಾ?
ಎಲ್ಲ ನಿಂತ್ಕೊ ನಿಂತ್ಕೊ ಈ ಕಡೆ. ಯಾರು ಕೊಟ್ಟಿದ್ದು ಚಾಕ್ಲೇಟು? ಬಾಯಲ್ಲಿ ಬ್ಯಾಗ್ ಕೊಡಿಲ್ಲ, ಎತ್ಕೋತೀನಿ. ನಿಮ್ಮ ಅಮ್ಮ ಬಿಸಿಲು ನಡ್ಕೋ ಬಾ. ಹಾಂ, ಏನ ನಡ್ಕೋ ಬಾ, ನಡ್ಕೊ ಬರಲ್ಲ, ಕಾಲು ನೋವಾ? ಚಾಕ್ಲೇಟ್ ಯಾರು ಕೊಟ್ಟಿದ್ದು? ಯಾರ್ದು ಬರ್ತಡೇ ಇದ್ದಿದ್ದು?
ಬರೋದು ಹುಡ್ಗೊಂದು ಹ್ಯಾಪಿ ಬರ್ತಡೇ ಇರೋದು ಯಾರೊಂದು ಹುಡುಗದು ಸ್ಕೂಲಲ್ಲಿ.
ನಿನ್ನ ಫ್ರೆಂಡ್ ತಾನೇ? ಹೆಸ್ರೇನು?
ಗೊತ್ತಿಲ್ಲ.
ಗೊತ್ತಿಲ್ವ? ಕೇಳ್ಬೇಕು ತಾನೇ ನಿನ್ನ ಹೆಸ್ರೇನು ಅಂತ. ಹಾಂ,
ಇದೆ ಹಾರಮುದೆ
ಕ್ಯಾ और को दिखा रही क्या?
ಆರವ್ ಆರವ್.
ಉಫ್, ಸುಸ್ತಾಯ್ತು ಹೋಗ. ನಾಳೆಯಿಂದ ನಾನಂತೂ ಬರಲ್ಲ, ನಿಮ್ಮ ಪಪ್ಪನೇ ಬರಲಿ. ಬರ. ಇನ್ನು ಸ್ಕೂಲಿಂದ ಕರ್ಕೊಂಡು ಬರೋಷ್ಟರಲ್ಲಿ ಇಬ್ಬರು ನೋಡ್ತಾ ಇರ್ಬೋದು ಎಷ್ಟು ಬೇವ್ತಿದ್ವಿ ಅಂತೇಳಿ. ಅಂದರೆ ಜಾಸ್ತಿ ದೂರ ಏನಿಲ್ಲ, ಹತ್ರನೇ, ಬಟ್ ತುಂಬ ಬಿಸಿಲು ಹೊರಗಡೆ ನಡ್ಕೊಂಡು ಅವಳನ್ನು ನಡೀತಾ ಇರಲಿಲ್ಲ. ಅವಳನ್ನು ಎತ್ಕೊಂಡು ಬರೋಷ್ಟರಲ್ಲಿ ಫುಲ್ ಬೆವ್ತೋದೆ ನಾನಂತೂ. ಇನ್ನು ತಿಂಡಿ ಎಲ್ಲ ಏನೂ ತಿನ್ಸೋದಕ್ಕೆ ಹೋಗಿಲ್ಲ, ಬಾಕ್ಸಲ್ಲೇ ಕೊಟ್ಟಿದ್ದನ್ನೇ ಸ್ವಲ್ಪ ತಿನ್ಕೊಂಡು ಬಂದಿದ್ಲು. ಹಾಗಾಗಿ ಬಂದ ಕೂಡಲೇ ಅವಳು ಕೂಡ ಸ್ವಲ್ಪ ಟಯರ್ಡ್ ಆಗಿತ್ತು ಅನಿಸ್ತಾಯಿತ್ತು. ಹಾಗಾಗಿ ಮಲಗಿಸ್ದೆ. ಬೇಗನೆ ಮಲ್ಕೊಂಡಂದರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಬೇಗ ಎದ್ದೇಳ್ತಾರಲ್ಲ, ಹಾಗಾಗಿ ಬಂದ ಕೂಡಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಮಲಗಿಸ್ದೆ, ಮಲ್ಕೊಂಡ್ಬಿಟ್ಲು. ಆಮೇಲೆ ಇನ್ನೇನು ಮಾಡೋದಂತೇಳಿ ನಾನು ಮಾವಿನಕಾಯಿ ತೊಗೊಂಡು ಬಂದಿದ್ವಿ. ಇದು ಕಾಯಿ ಸೋತಾಪುರಿ ಮಾವಿನಕಾಯಿ ಕಾಯಿ. ಇದರಿಂದ ತುಂಬ ಈಸಿಯಾಗಿ ಇನ್ಸ್ಟೆಂಟಾಗಿ ಉಪ್ಪಿನಕಾಯಿ ಮಾಡ್ತಾರೆ ನೋಡಿ ಮದುವೆ ಮನೆಗಳಲ್ಲೆಲ್ಲ. ಆ ರೀತಿಯಾಗಿ ಉಪ್ಪಿನಕಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ಲು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋ ಅಂಥದ್ದು, ಬೇಗನೆ ಆಗೋಗ್ಬಿಡುತ್ತೆ ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ ಹೇಗೆ ಮಾಡೋದು ಅಂತ ಹೇಳಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಫಸ್ಟಿಗೆ ಮಾವಿನಕಾಯಿಗಳನ್ನ ಚೆನ್ನಾಗಿ ತೊಳೆದು ಬಟ್ಟೆಯಿಂದ ಒರೆಸ್ಕೋಬೇಕಾಗುತ್ತೆ. ಯಾವುದೇ ಥರ ಮಾಯ್ಶ್ಚರೈಸರ್ ನೀರು ಇರಬಾರ್ದು. ನೀರಿತ್ತು ಅಂದರೆ ಬೇಗ ಹಾಳಾಗಿಬಿಡುತ್ತೆ ಉಪ್ಪಿನಕಾಯಿ. ಹಾಗಾಗಿ ನಾವು ಕಟ್ ಮಾಡುವಂಥ ಮಣೆ ಆಗಿರ್ಬೋದು ಅಥವಾ ಮಾವಿನಕಾಯಲ್ಲಾಗಿರ್ಬೋದು, ಯಾವುದ್ರಲ್ಲೂ ಈ ನೀರಿನ ಅಂಶ ಇರಬಾರ್ದು. ನೀಟಾಗಿ ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡು ಈ ರೀತಿಯಾಗಿ ಫಸ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಣ್ಣದಂದರೆ ತೀರಾ ಸಣ್ಣಕ್ಕಲ್ಲ, ಮೀಡಿಯಮ್ ಸೈಜಲ್ಲಿ ಅಥವಾ ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ, ತುಂಬ ಚೆನ್ನಾಗಿರುತ್ತೆ. ನಾನು ನೋಡ್ತಾ ಇರ್ಬೋದು ಈ ರೀತಿಯಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಂತೂ ಪ್ರತಿ ವರ್ಷವೂ ಈ ಒಂದು ಮಾವಿನಕಾಯಿ ಸೀಸನ್ ಬಂತು ಅಂದರೆ ಅಟ್ಲೀಸ್ಟ್ ಒಂದು 3 to 4 times ಆದರೂ ಈ ಥರ ಉಪ್ಪಿನಕಾಯಿನ ಮಾಡೇ ಮಾಡ್ತೀನಿ. ಅಂದರೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಒಂದು 2 ದಿನ 3 ದಿನಕ್ಕೆ ಆಗೋಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ. ಅಂದರೆ ಒಂದೇ ಸರಿ ಜಾಸ್ತಿಯಾಗಿ ಮಾಡಿಟ್ಕೊಂಡು ಜಾಸ್ತಿ ದಿನ ಇಟ್ಕೊಂಡು ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಈ ರೀತಿಯಾಗಿ ಫ್ರೆಶ್ ಆಗಿ ಮಾಡ್ಕೊತಾ ಇರ್ತೀನಿ. ಸೀಸನ್ ಖಾಲಿ ಆಗೋದ್ರಲ್ಲಿ 3 to 4 times ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಅಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಈ ಥರ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಅದನ್ನು ಒಂದು ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ.
ಮತ್ತು ಈ ಮಾವಿನಕಾಯಿ ಉಪ್ಪಿನಕಾಯಿನ ನಾನು ತೋರಿಸ್ಕೊಟ್ಟಿರುವಂಥ
ಆ ಮೆಥಡಲ್ಲೇ ಮಾಡೋದಾದರೆ ಸೇಮ್ ಮದುವೆ ಮನೆಗಳ ರೀತಿಯಲ್ಲೇ ಬರುತ್ತೆ ಉಪ್ಪಿನಕಾಯಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಈ ಮಾವಿನಕಾಯಿನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ನಾನಿಲ್ಲಿ ಇದಕ್ಕೆ ಒಂದು 2 ಸ್ಪೂನಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕೋದು, ಸ್ವಲ್ಪ ಜಾಸ್ತಿ ಆದರೂ ಕೂಡ ನಡೆಯುತ್ತೆ. ಈ ಮಾವಿನಕಾಯಿ ಕ್ವಾಂಟಿಟಿ ಎಷ್ಟಿರುತ್ತೆ ಅದ್ರ ತಕ್ಕನಾಗಿ ನೋಡಿಕೊಂಡು ಉಪ್ಪನ್ನ ಹಾಕೋಬೇಕಾಗುತ್ತೆ. ನಾನಿಲ್ಲಿ 2-2.5 ಸ್ಪೂನಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊಂಡು ಒಂದ್ಸರಿ ಈ ಥರ ಕೈ ಆಡಿಸ್ತೇನೆ. ಹಾಗೆ ಪ್ಲೇನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಪಕ್ಕಕ್ಕೆ ಇಟ್ಕೊತೀನಿ. ನೆಕ್ಸ್ಟ್ ಈಗ ಇದಕ್ಕೆ ಒಂದು ಪೌಡರ್ನ ರೆಡಿ ಮಾಡ್ಕೋಬೇಕು. ಪೌಡರ್ ಅಂದರೆ ಏನಿಲ್ಲ, ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಮೆಂತ್ಯ ಹಾಗೆ ಒಂದು ಅರ್ಧ ಚಮಚದಷ್ಟು ಸಾಸಿವೆನ ಚೆನ್ನಾಗೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಅದನ್ನು ಹಾಗೆ ಡ್ರೈ ಆಗಿ ಪೌಡರ್ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ಆಮೇಲೆ ಹಾಕಬೇಕು, ಯಾವಾಗಂತ ಹೇಳ್ತೀನಿ. ಪೌಡರ್ ಮಾಡಿ ಸೈಡಿಗೆ ಇಟ್ಕೊಂಡೆ. ಈಗ ಇದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬೇಕಾಗುತ್ತೆ. ಅದನ್ನು ಪೂರ್ತಿಯಾಗಿ ಸಿಪ್ಪೆನ ತೆಗೆದೇ ಈ ರೀತಿಯಾಗಿ ಸಿಪ್ಪೆ ಬೆರೆಸೆನೆ ಬಿಡಿಸ್ಕೊಂಡು ಒಂದು ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊತಾ ಇಲ್ಲ, ಸ್ವಲ್ಪ ಕ್ರಷ್ ಮಾಡಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಕ್ರಷ್ ಮಾಡ್ಕೊಂಡಾದಮೇಲೆ ಇವಾಗ ಇದಕ್ಕೆ ಮಾವಿನಕಾಯಿಗೆ ಉಪ್ಪನ್ನ ಸೇರಿಸಿ ಇಟ್ಟಿದ್ವಿ ನೋಡಿ, ಅದಕ್ಕೆ ಈ ಒಂದು ಪೌಡರ್ ಮಾಡ್ಕೊಂಡ್ವಿ ನೋಡಿ ನಾವು, ಸಾಸಿವೆ ಮತ್ತು ಮೆಂತ್ಯದು ಆ ಪೌಡರ್ನ ಸೇರಿಸ್ಕೊಂಡು ಒಂದು 2ರಿಂದ 3 ಚಮಚದಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಇದು ಖಾರನೂ ಇದೆ, ಹಾಗಾಗಿ 3 ಸ್ಪೂನಷ್ಟು ಸಾಕಾಗುತ್ತೆ. ನೀವು ನೋಡ್ಕೊಂಡು ಹಾಕೋಬೇಕಾಗುತ್ತೆ ಖಾರ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಂಡ್ರೆ ಸರಿ ಹೋಗುತ್ತೆ. ನಾನಿಲ್ಲಿ ಒಂದು 3 ಸ್ಪೂನಷ್ಟು ಖಾರದ ಪುಡಿ ಮತ್ತು ಮೆಂತ್ಯ ಮತ್ತು ಸಾಸಿವೆ ಪೌಡರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ್ದಾದಮೇಲೆ ಮತ್ತು ಇದಕ್ಕೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಉಪ್ಪಿನಕಾಯಿ ಮಾಡುವಾಗ ನಾವು ಎಣ್ಣೆನ ಎಷ್ಟು ಬಳಸ್ತೀವೋ ಅಷ್ಟು ರುಚಿಯಾಗಿರುತ್ತೆ. ಅಂದರೆ ಜಾಸ್ತಿ ದಿನ ಕೆಡೋದಿಲ್ಲ, ಜಾಸ್ತಿ ದಿನದವರೆಗೂ ಚೆನ್ನಾಗಿರುತ್ತೆ ಎಣ್ಣೆನ ಜಾಸ್ತಿ ಬಳಸಿದಷ್ಟು. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಇತ್ತು ಅಂದರೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು. ಮತ್ತು ಆಗಲೇ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊಂಡು ಇದನ್ನು ಮಾವಿನಕಾಯ್ದು ಮಿಶ್ರಣ ಏನು ಇಟ್ಕೊಂಡಿದ್ವಿ ನೋಡಿ ಅದಕ್ಕೆ ಹಾಕ್ಕೊಳ್ಳೋದಷ್ಟೇ, ರೆಡಿ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಈ ಒಂದು ಒಗ್ಗರಣೆನ ಮಾವಿನಕಾಯಿ ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಕೊಟ್ಟರೆ ಇನ್ಸ್ಟೆಂಟ್ ಉಪ್ಪಿನಕಾಯಿ ರೆಡಿ ಆಗೋಗ್ಬಿಡುತ್ತೆ. ಮದುವೆ ಮನೆ ಶೈಲಿಯ instant ಉಪ್ಪಿನಕಾಯಿ ರೆಡಿ ಆಗೇ ಹೋಯ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ನನಗೆ ಮಾಡ್ತಾ ಇರುವಾಗಲೇ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು, ಅಷ್ಟು ಟೇಸ್ಟಾಗಿ ಘಮ ಘಮ ಅಂತ ಇತ್ತು. ಮಾವಿನಕಾಯಿ, ಹುಳಿ ಮಾವಿನಕಾಯಿ ತೊಗೊಂಡ್ರಂತೂ ಇದ್ದಿದ್ದು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಕಾಣೋದಷ್ಟೇ ಅಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಮ್ಮನೆಯಲ್ಲಂತೂ ಮಕ್ಕಳೇನೆ ಕೇಳಿ ಕೇಳಿ ಹಾಕ್ಸ್ಕೊಂಡು ತಿಂದು ಖಾಲಿ ಮಾಡಿದ್ರು, ಅಷ್ಟು ರುಚಿಯಾಗಿತ್ತು. ನಾನಂದರೆ ಜಾಸ್ತಿ ಖಾರನ ಬಳಸಿರಲಿಲ್ಲ, ಮಕ್ಕಳು ತಿಂತಾರೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಮೀಡಿಯಮ್ಮಲ್ಲೇ ಖಾರನ ಹಾಕ್ಕೊಂಡಿದ್ದೆ. ಉಪ್ಪಿನಕಾಯೆಲ್ಲ ರೆಡಿ ಆದಮೇಲೆ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಅಥವಾ ಏರ್ ಟೈಟ್ ಕಂಟೈನರ್ ಡಬ್ಬಗಳಿಗೆ ಹಾಕಿ ಇಟ್ಕೊಳ್ಳೋದಷ್ಟೇ. ಹೊರಗಡೆ ಇಟ್ಕೊತೀವಿ ಅಂದರೆ ಒಂದು 3 to 4 ಡೇಸ್ವರೆಗೂ ಆರಾಮಾಗಿ ಇಟ್ಕೋಬೋದು. ಇಲ್ಲ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ದೀವಿ ಅಷ್ಟು ಬೇಗ ಖಾಲಿ ಆಗಲ್ಲ ಅಂತ ಅನ್ನೋರಿಗೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ಜಲ್ಲಾದರೆ ಜಾಸ್ತಿ ದಿನವೇ ಇಟ್ಕೋಬೋದು, ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಹೊರಗಡೆ ಇಟ್ಟರೆ ಸ್ವಲ್ಪ ನೋಡಿಕೊಂಡು ಇಟ್ಕೋಬೇಕಾಗತ್ತೆ. ಅಂದರೆ 3-4 ಡೇಸ್ ಅಂತೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ನಿನ್ನೆ ದಿನವೇ ABC juice ಮಾಡ್ಕೊಳ್ಳೋಣ, ಅಂದರೆ ಜ್ಯೂಸಲ್ಲ, ಐಸ್ ಕ್ಯೂಬ್ ಮಾಡಿಡೋಣ, ಬೇಕಾಗುತ್ತೆ ಬೆಳಿಗ್ಗೆ ಟೈಮಲ್ಲಿ ಬ್ಯುಸಿನಲ್ಲಿ ಡೈಲಿ ಮಾಡೋದಕ್ಕೆ ಆಗಲ್ಲ. ಒಂದು ದಿನಕ್ಕೆ ಮಾಡ್ತೀವಿ ಆಸೆಗೆ, ನೆಕ್ಸ್ಟ್ ಡೇ ಏನೋ ಕೆಲಸ ಬ್ಯುಸಿ, ಮಕ್ಕಳನ್ನ ಸ್ಕೂಲ್ಗೆ ರೆಡಿ ಮಾಡಬೇಕು, ಟಿಫನ್ ಮಾಡಬೇಕು ಅಂತ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಒಂದು ABC ಜ್ಯೂಸನ್ನ ಐಸ್ ಕ್ಯೂಬ್ಗಳನ್ನಾಗಿ ಮಾಡ್ಕೊಂಡು ಇಟ್ಕೊಬಿಡೋಣ. ಬೆಳಗ್ಗೆ ಹೊತ್ತು ಆರಾಮಾಗಿ ಒಂದು ಗ್ಲಾಸ್ ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡ್ಕೋಬೋದು, ಈಸಿ ಆಗುತ್ತೆ ಅಂತ ಹೇಳಿ ಮಾಡೋಣ ಅಂತ ಹೇಳಿ ಕ್ಯಾರೆಟ್ ಮತ್ತು ಬೀಟ್ರೋಟ್ನ ತೊಗೊಂಡು ಬಂದಿದ್ದೆ. ಸರಿ ಟೈಮ್ ಇತ್ತಲ್ಲ, ಚೆರಿನೂ ಹೇಗೋ ಮಲಗಿದ್ಲು, ಹಾಗಾಗಿ ಇದನ್ನು ಕೂಡ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮ ಅಪ್ಪನ ಅವ್ರ ಪಪ್ಪನೇ ಕರ್ಕೊಂಡು ಬರ್ತಾರೆ 12:30ಗೆ, ನಾನೇನು ಹೋಗೋ ಹಾಗಿರಲಿಲ್ಲ. ಹಾಗಾಗಿ ಈ ಒಂದು ABC juice ಕ್ಯೂಬ್ಗಳನ್ನ ಮಾಡಿಟ್ಕೊಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೂ ಮುಂಚೆ ನಾನು ಆಮ್ಲ ಕ್ಯೂಬ್ಸ್ಗಳನ್ನ ಮಾಡ್ಕೊಂಡಿದ್ದೆ, ಅದು ಇಷ್ಟು ದಿನದವರೆಗೂ ಬಂತು. ಅಂದರೆ ಸೀಸನ್ ಖಾಲಿ ಆಯ್ತಲ್ಲ ಆ ಟೈಮಲ್ಲಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು, ಯೂಸ್ಫುಲ್ ಆಯಿತು ಅದನ್ನು ಮಾಡ್ಕೊಂಡಿದ್ದಕ್ಕೂ ಕೂಡ. ಇಷ್ಟು ದಿನದವರೆಗೂ ಆ ಆಮ್ಲ ಜ್ಯೂಸನ್ನ ಕುಡಿತಾ ಇದ್ವಿ, ಅದು ಖಾಲಿ ಆಗಿದ್ದರಿಂದ ಈಗ ABC ಕ್ಯೂಬ್ಸ್ಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಈ ಕ್ಯಾರೆಟು, ಬೀಟ್ರೂಟು ಹಾಗೆ ಆ್ಯಪಲ್ನ ನೀಟಾಗಿ ಸಿಪ್ಪೆನೆಲ್ಲ ತೆಗೆದು ತೊಳ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಈಗ ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಆ್ಯಪಲ್ಲು, ಬೀಟ್ರೋಟು, ಕ್ಯಾರೆಟ್ನ ಜೊತೆಗೆ ಒಂದು ಇಂಚಷ್ಟು ಶುಂಠಿ ಹಾಗೆ ಪುದೀನ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ನೈಸಿಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀರನ್ನು ಕೂಡ ಹಾಕ್ಕೊಂಡು ನೀಟಾಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ಇದನ್ನು ರುಬ್ಬುವಾಗಲೇ ನೀಟಾಗೆ ನೈಸ್ಗೆ ರುಬ್ಬಿ ಪೇಸ್ಟ್ ಮಾಡಿಕೊಂಡ್ರೆ ಇದನ್ನು ಸೋಸೋ ಅವಶ್ಯಕತೆ ಕೂಡ ಇರೋದಿಲ್ಲ, ಹಾಗೆ ಕೂಡ ಐಸ್ ಕ್ಯೂಬ್ನ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಸೋಸ್ತಾ ಇದ್ದೀನಿ, ಅಷ್ಟಾಗಿ ಕುಡಿಯೋದಕ್ಕೆ ನನಗೆ ಅಷ್ಟಿಷ್ಟ ಆಗಲ್ಲ ಸೋಸ್ತೀರ. ಹಾಗಾಗಿ ನೀಟಾಗಿ ಒಂದು ದೊಡ್ಡ ಜಾಲರಿ ತೊಗೊಂಡು ಅದ್ರಲ್ಲಿ ಸೋಸ್ಕೊತಾ ಇದ್ದೀನಿ. ಜಾಸ್ತಿ ಸಣ್ಣ ಸಣ್ಣ ಜಾಲರಿಲೆಲ್ಲ ಸೋಸಿಲ್ಲ, ಇದರಲ್ಲೂ ಕೂಡ ಸ್ವಲ್ಪ ಪೇಸ್ಟು ಕೂಡ ಬರುತ್ತೆ. ಅಂದರೆ ಇದು ಸ್ವಲ್ಪ ಜಾಲರಿ ದೊಡ್ಡದಾಗಿದೆ, ಹಾಗಾಗಿ ಅದರಲ್ಲೇ ಸೋಸ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ 3 ಸರಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೀಟಾಗಿ ರುಬ್ಬಿ ಪೇಸ್ಟನ್ನು ನೀಟಾಗಿ ಸೋಸಿಸ್ಕೊಂಡು ಈ ಒಂದು ABC ಜ್ಯೂಸನ್ನ ರೆಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ನೀವು. ಇಷ್ಟು ಒಂದು ABC juice ಸಿಕ್ಕಿದೆ ನಮಗೆ. ಈಗ ಇದಕ್ಕೆ ಒಂದು ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ಈ ಹುಳಿ ಅಂಶ ಕೂಡ ಇದ್ದರೆ ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಬೇಕಂತಂದರೆ ಸಾಲ್ಟ್ ಕೂಡ ಹಾಕೋಬೋದು, ನಾನಿಲ್ಲಿ ಉಪ್ಪನ್ನ ಉಪಯೋಗಿಸ್ತಾ ಇಲ್ಲ. ನಿಂಬೆಹಣ್ಣು ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಐಸ್ ಕ್ಯೂಬ್ಸ್ ಎಲ್ಲದಕ್ಕೂ ನೀಟಾಗಿ ಹಾಕಿ ಈ ಒಂದು ಜ್ಯೂಸನ್ನ ಮತ್ತು ಕ್ಯಾಪ್ ಕೂಡ ಕ್ಲೋಸ್ ಮಾಡಿ ಡೀಪ್ ಫ್ರೀಜ್ನಲ್ಲಿ ಒಂದು 6 to 8 hours ಇಟ್ಟರೆ ಇದು ತುಂಬ ಗಟ್ಟಿಯಾಗಿ ಕ್ಯೂಬ್ಸ್ಗಳಾಗುತ್ತೆ.
ಜಾರ್ಗಳೊಳಗಡೆ ಹಾಕೊತಾ ಇದ್ದೀನಿ.
ಆಮೇಲೆ ಅದನ್ನು ತೆಗೆದು ಬೇರೆ ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊಳ್ಳೋವಂಥದ್ದು. ಬಟ್ ಈ ಒಂದು ಐಸ್ ಕ್ಯೂಬ್ಗಳನ್ನ ನಾವು ಉಪಯೋಗಿಸೋವರೆಗೂ ಕೂಡ, ಲಾಸ್ಟು ಮುಗಿಯೋವರೆಗೂ ಕೂಡ ಇದನ್ನು ಡೀಪ್ ಫ್ರೀಝಲ್ಲೇ ಇಟ್ಕೋಬೇಕಾಗತ್ತೆ. ನಾರ್ಮಲ್ ಫ್ರೀಝರಲ್ಲಿ ಇಟ್ಕೊಂಡ್ರೆ ಅದು ಮತ್ತೆ ಮೆಲ್ಟಾಗಿ ಅದು ಜ್ಯೂಸ್ ರೀತಿನೆಲ್ಲ ಆಗ್ಬಿಡುತ್ತೆ. ಹಾಗಾಗಿ ಡೀಪ್ ಫ್ರೀಜ್ನಲ್ಲೇ ಇಟ್ಕೊಂಡು ಇದನ್ನು ಬಳಸಬೇಕಾಗತ್ತೆ. ಹೆಲ್ತ್ ವೈಸ್ ನೋಡೋದಾದರೆ ಈ ಒಂದು ABC ಜ್ಯೂಸ್ನಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗ ನೋಡ್ತಾ ಇರ್ಬೋದು 6 to 8 hours ಆದಮೇಲೆ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ತುಂಬ ಗಟ್ಟಿಯಾಗಿ ಐಸ್ ಕ್ಯೂಬ್ಸ್ ಎಲ್ಲ ರೆಡಿ ಆಗಿದ್ದಾವೆ. ಈ ಒಂದು ಸಿಲಿಕಾನಲ್ಲಿ ಮಾಡಿರೋಂಥ ಒಂದು ಐಸ್ ಕ್ಯೂಬ್ಸು ತುಂಬಾ ಡಿಸೈನಾಗಿ ಕಲರ್ಫುಲ್ಲಾಗಿ ರೆಡ್ ಕಲರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಬಿಸಿ ನೀರಲ್ಲಿ ಹಾಕ್ಕೊಂಡು ಕುಡಿಯೋದಷ್ಟೇ ಬೆಳಗಿನ ಟೈಮು.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, ಶೇರ್ ಮಾಡಿ, ಚೆಕ್ ಮಾಡಿ. ಬಾಯ್.